ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ನಾಲ್ಕನೇ ದಿನದ ದುರ್ಗಾಮಾತೆಯ ಅವತಾರವನ್ನು ಕೂಷ್ಮಾಂಡ ದೇವಿ ಅವತಾರ ಎಂದು ಕರೆಯಲಾಗುತ್ತೆ. ಮೊದಲನೇ ದಿನವನ್ನು ಶೈಲಪುತ್ರಿ ಅವತಾರವೆಂದು, ಎರಡನೇ ದಿನವನ್ನು ಬ್ರಹ್ಮಚಾರಿಣಿ ಅವತಾರವೆಂದು, ಮೂರನೇ ದಿನವನ್ನು ಚಂದ್ರಘಂಟಾ ದೇವಿ ಅವತಾರವೆಂದು, ನಾಲ್ಕನೇ ದಿನವನ್ನು ಕೂಷ್ಮಾಂಡ ದೇವಿ ಅವತಾರವೆಂದು ಕರೆಯಲಾಗುತ್ತದೆ. ನವರಾತ್ರಿಯ ನಾಲ್ಕನೇ ದಿನವನ್ನು ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಗೆ ಸಮರ್ಪಿಸಲಾಗಿದೆ. ದೇವಿಯನ್ನು ಆರಾಧಿಸುವ ಸಮಯ ಅಕ್ಟೋಬರ್ 6ರಂದು ಬೆಳಗ್ಗೆ 7:49ರಿಂದ ಅಕ್ಟೋಬರ್ 7ರಂದು ಬೆಳಗ್ಗೆ 9:47ವರೆಗೆ ಶುಭ ಸಮಯವಾಗಿರುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಬೆಳಗ್ಗೆ ಸ್ನಾನ ಮಾಡಿ ಶುಭ್ರ ಬಟ್ಟೆ ಧರಿಸಿ ತಾಯಿಗೆ ದೀಪ, ಅಕ್ಷತೆ, ಕೆಂಪು ಹೂವುಗಳು ಮತ್ತು ಬಿಳಿ ಹೂವುಗಳು, ಹಾಗೆಯೇ ಬಿಳಿ ಕುಂಬಳಕಾಯಿ ಮತ್ತು ಮೊಸರನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಶುಭವಾಗುತ್ತದೆ ಅನ್ನುವಂತಹ ನಂಬಿಕೆ ಇದೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you, thank you so much.